ಸುಮ್ ಸುಮ್ಮನೆ ಪ್ರಧಾನಮಂತ್ರಿ ಮೋದಿಯವರ ಹೆಸರನ್ನ ಕೇಂದ್ರ ಸರ್ಕಾರ ಯಾಕೆ ತರುವ ಅವಶ್ಯಕತೆ ಏನೈತಿ? ಉದ್ದೇಶಪೂರ್ವಕವಾಗಿ ಮೋದಿಯವ್ರನ್ನ ಮೇಲೆ ಮೇಲೆ ಇಲ್ಲಿ ಸದನದಾಗ ಒಬ್ಬ ದೇಶದ ಪ್ರಧಾನಿಗಳ ಬಗ್ಗೆ ಪ್ರಧಾನಮಂತ್ರಿಗಳು ನಮ್ಗೆ ಇದು ಕೊಟ್ಟಿಲ್ಲ, ಪ್ರಧಾನಮಂತ್ರಿಗಳು ಹಂಗೆ ಮಾಡಿದ್ದಾರೆ, ಇದು ಅವಶ್ಯನೇ ಇಲ್ಲ ಅಧ್ಯಕ್ಷರೇ. ನಾವು ಕರ್ನಾಟಕ ವಿಧಾನ ಇಲ್ಲಿದ್ದವ್ರ ಬಗ್ಗೆ ನೀವು ಮಾತಾಡ್ರಿ, ನಮ್ಮ ಜೋಡೆತ್ತುಗಳ ಬಗ್ಗೆ ಮಾತಾಡೋ ಒಬ್ರು ಮಾತಾಡೋದಿಲ್ಲ. ಅಲ್ಲಿ ಕರ್ನಾಟಕದ ನಮ್ಮ ಬಿಜೆಪಿ ಜೋಡೆತ್ತು ಬಿಡ್ತಾರೆ, ಪ್ರಧಾನಮಂತ್ರಿಗಳ ಮೇಲೆ ಹೋಗ್ತಾರೆ, ಎಲ್ಲ ಪ್ರಧಾನಮಂತ್ರಿ ಟಾರ್ಗೆಟ್ ಮಾಡ್ತಾರೆ.
ನೀವು
ಅಲ್ಲ, ಅವರು ಪ್ರತಿ ತರ್ತಾರೆ, ಪ್ರತಿ ಸರಿ ಅವ್ರು
ಪ್ರತಿ ಸರಿ ತರ್ತಾರೆ,
ಟಾರ್ಗೆಟ್ ಅಲ್ಲ,
ತರ್ಬೋದು,
ಟಾರ್ಗೆಟ್ ಅಲ್ಲ ಸರಿ
ಪ್ರತಿ ಸರಿ ಮೋದಿ ತರ್ತಾರಲ್ವಾ? ಯಾವ
ಸರ್, ಒಂದ್ ನಿಮಿಷ.
ನಮ್ಮ ದೇಶದ ಪ್ರಧಾನಿ
ಈಗ ಕೊಟ್ಟಿದ್ದನ್ನ ಅವರು ಎದೆ ತಟ್ಟಿ ಹೇಳ್ತಾರೆ, ಕೊಟ್ಟಿರ್ಲಾರ್ದನ್ನ ನಾವು ಹೇಳ್ಬೇಕಲ್ವಾ? ಕೊಟ್ಟಿಲ್ಲ ನಿಮ್ಗೆ ಬರೇ ಇಲ್ಲ, ಒಳ್ಳೆ ಕೆಲಸ ಮಾತ್ರ ನೀವು ಹೇಳ್ಬೇಕು, ಅವ್ರು ನಮ್ಗೆ ಅನ್ಯಾಯ ಮಾಡಿದ್ ಹೇಳ್ಬಾರ್ದು ಅಂತ ಹೇಳ್ತೀರಾ?
ಟೀಕಾ ಇಲ್ಲಿದ್ದವ್ರು ಮಾಡ್ರಿ, ಕರ್ನಾಟಕದ ಬಿಜೆಪಿ ಲೀಡರ್ಗಳು ಟೀಕಾ ಮಾಡಿ.
ಆಯ್ತು, ಈಗ ಅದು ಬಿಟ್ಟು ಈಗ ಚರ್ಚೆ ಬೇಡ.
ಅದೆಂತ ಅನ್ಯಾಯ ಸರ್?
ಅಲ್ಲ ಅಲ್ಲ,
ಕೊಟ್ಟಿದ್ದು ಹೇಳೋಣ, ಕೊಡ್ಲಾರ್ದು ಹೇಳೋಣ.
ಆಯ್ತು, ಈಗ ಸುನೀಲ್
ಮನಮೋಹನ್ ಸಿಂಗ್ ಇದ್ದಾಗ ತೆಗದ ಹಿಂದಿನ ರೆಕಾರ್ಡ್ ನೋಡ್ರಿ.
ಪ್ರಧಾನಮಂತ್ರಿ ಅವ್ರು ಕೊಟ್ಟಿದ್ದು ಹೇಳ್ಕೊಳ್ಳಿ, ನಾವು ಹೇಳ್ಕೊತೀವಿ, ಕೊಡ್ಲಾರ್ದು
ಏನ
ಮೋದಿ ಅವ್ರು ಬಂದಿರಿ ರಾಜ್ಯಕ್ಕೆ ಎಷ್ಟು ಕೊಟ್ಟಾರ ಅದನ್ನ ನೋಡ್ಕೊಂಡು ಮಾತಾಡ್ರಿ.
ಹೇಳ್ಬಾರ್ದಾ?
ಸಿದ್ದು ಸಹೋದರ ಈಗ ಮಾತಾಡ್ಬೇಕಲ್ಲ.
ಯಾರು ಪ್ರಧಾನಮಂತ್ರಿ ನಾವು ತೆರಿಗೆ ಮೇಲೆ ಅವರು ಕೊಡೋದು.
ಆಯ್ತು, ಈಗ ಕೂತ್ಕೊಳ್ಳಿ.
ಮೇಲಿನ ಮೇಲೆ
ಪ್ರಿಯಾಂಕ್ ಮಿನಿಸ್ಟರ್ ಅವರು ಕೂತ್ಕೊಳ್ಳಿ, ಮಿನಿಸ್ಟರ್ ಸಚಿವರೇ
ಅಲ್ಲ,
ಕರ್ನಾಟಕದಿಂದ ಕರೆಕ್ಟ್ ಆಗಿರೋ
ಕೂತ್ಕೊಳ್ಳಿ. ಪ್ರಿಯಾಂಕ್
ಪ್ರಧಾನಮಂತ್ರಿಗಳನ್ನ
ಇದು ವಿಚಿತ್ರ
ಪ್ರಿಯಾಂಕ್ ಅವರೇ,
ಟಾರ್ಗೆಟ್ ಮಾಡೋದು ಇಲ್ಲಿ ನಡೆದಿದೆ.
ಆಯ್ತು. ಇಲ್ಲ ಸರ್,
ಅಲ್ಲ ಆಯ್ತು, ಚರ್ಚೆ ಬೇಡ, ಬೇಡ, ಕಂಟಿನ್ಯೂ ಅಲ್ಲ, ಈಗ ಚರ್ಚೆ ಮಾಡಿ ಆಗ್ತದ.
ಯಾರು ಕೇಳ್ಬೇಕು? ಸಭಾಪತಿ
ಹೇಳಿದ್ರೆ ಬರೇ ಒಳ್ಳೇದೇ ಹೇಳ್ಬೇಕು, ಅವ್ರಿಗೆ ಅನ್ಯಾಯ ಮಾಡಿದ್ ಹೇಳ್ಬಾರ್ದು
ಇಲ್ಲಿ ಇಲ್ಲಿ ಏನಂದ್ರೆ ನಾನು ಕೂಡ
ನಿಮ್ಮ
ಕನ್ನಡಿಗರಿಗೆ ಅಂದ್ರೆ
ನಿನ್ನೆ ಎರಡು ಸಾರಿ ತಮಗೆ
ಅಸಹಾಯಕತೆಯನ್ನ
ಏನಿದು
ನೆನಪು ಮಾಡಿದ್ದೀನಿ. ಒಂದ್ ನಿಮಿಷ
ಪ್ರಧಾನಮಂತ್ರಿ ಮೇಲೆ ಹಾಕಿ ಹಾಕಿರಿ ನೀವು.
ಅಷ್ಟೇ ನಿಮ್ಗ
ಹೌದು,
ನಿಮ್ಮ ಅಸಹಾಯಕತೆ
ಒಳ್ಳೆ ಕೆಲಸ ಮಾಡಿದ್ರೆ ಜನ ಓಟ್ ಹಾಕ್ತಾರೆ,
ಎರಡು ಸಾರಿ
ಇದನ್ನ
ತಗೊಳ್ಳಿ.
ತಮಗೆ
ಆಗುದಿಲ್ಲ,
ಅಷ್ಟೇ ಕಂಚ್ತೀರಿ.
ನೆನಪು ಮಾಡಿದ್ದೀನಿ.
ರೈತರಿಗೆ ಸಂಭಾಳಿಸಲಕ್ಕ ಆಗುದಿಲ್ಲ.
ಇದು ಮಾತಾಡ್ಬಾರ್ದು,
ಐದು ಗಂಟೆಗೆ
ಪ್ರಧಾನಮಂತ್ರಿ ಹಾಕಿ ಹೋಗುವಂತ
ಮಾತಾಡ್ಬಾರ್ದು.
ಈಗ ಪ್ರತಿಪಕ್ಷದ ನಾಯಕರು
ಐನೂರು ಕೋಟಿ ರೂಪಾಯಿ ಪೆಂಡಿಂಗ್ ಅದ ತೋರಿಸಿ.
ಐದು ಗಂಟೆಗೆ ಸದನವನ್ನ ಮುಗಿಸ್ತೀನಿ ಅಂತ ಹೇಳಿ ತಾವು ಆಶ್ವಾಸನೆ, ನಾನು ಬಂದು ಎರಡು ಸಾರಿ
ಇದೇನಿದು?
ಪ್ರತಿಪಕ್ಷ ನಾಯಕ ಆಯ್ತು, ಮಾತಾಡ್ ಪ್ರತಿಪಕ್ಷ ನಾಯಕ ಮಾತಾಡಿದಾರಲ್ಲ
ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಹೇಳಿದಿರಿ ತಾವು. ಆದ್ರೆ ಈ ರೀತಿ ಮುಂದುವರ್ಸಿದ್ರೆ ಇದು ಪ್ರಜಾಪ್ರಭುತ್ವದಲ್ಲಿ ಒಂದು ವಿರೋಧ ಪಕ್ಷದ ಸ್ಥಾನಮಾನ ಖಾಲಿ ಇದ್ರು ಕೂಡ ನಾವು ನೋಡ್ಕೊಂತೀವಿ, ಹಾಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಇದು ಅರ್ಥ
ನೋಡಿ,
ಅಧ್ಯಕ್ಷ ಅಧ್ಯಕ್ಷ ಕೋರಂ ಇಲ್ಲದೆ
ಇಲ್ಲ. ತಾವು ತಾವು ನಮ್ಮ ರಕ್ಷಣೆಗೆ
ಕೂತ್ಕೊಳ್ಳಿ
ಸ್ಟಾರ್ಟ್ ಆಗಿಲ್ಲ.
ಬರ್ಬೇಕು,
ಕೂತ್ಕೊಳ್ಳಿ, ಆಯ್ತು, ಕೂತ್ಕೊಳ್ಳಿ ಸ್ವಲ್ಪ
ಚೇರ್ ನಮ್ಮ ರಕ್ಷಣೆಗೆ ಬರ್ಬೇಕು. ವಿರೋಧ ಪಕ್ಷದ ಸ್ಥಾನಮಾನಗಳನ್ನ ಅದರ ಮಾನ್ಯತೆಯನ್ನ ತಾವು ಕಾಪಾಡಬೇಕು.
ಸನ್ಮಾನ್ಯ ಅಧ್ಯಕ್ಷರೇ, ಇವರು ಸಮೇತ ಆಡಳಿತ ಪಕ್ಷದಲ್ಲಿ ಇದ್ದವರು.
ಇದು ಬಿಟ್ಟು ಐದು ಗಂಟೆ ಆರು ಗಂಟೆ ಆದ್ರೂ ನಾವು ನಡೆಸ್ತೇವೆ, ನೀವು ಹೋದ್ರೆ ಹೋಗಿ ಅಂತ ಹೇಳುವಂತ ಧಾರ್ಷ್ಟ್ಯದ ಭಾವನೆ ಇದೆಯಲ್ಲ, ಇದು
ನಾವು ವಿರೋಧ ಪಕ್ಷದಲ್ಲಿದ್ದಾಗ ಏನ್ ಮಾಡ್ತಾ ಇದ್ರು ಅಂತ ಅವ್ರಿಗೆ ಗೊತ್ತಿಲ್ವಾ?
ನೋಡಿ,
ಯಾವ ನಾವು ಬಾವಿಯಲ್ಲಿದ್ದಾಗ ಎಲ್ಲ ಪಾಸ್ ಮಾಡ್ಕೊಂಡು ಹೋಗ್ಬಿಟ್ರು,
ಖಂಡಿತ ಸರಿಯಲ್ಲ. ಮುಂದೆ ಇನ್ನೂ ಇನ್ನೂ ನಾಲ್ಕು ವರ್ಷ ನಾವು ಕೆಲಸ
ಆಯ್ತು, ತಾವು ಮಾತಾಡಿದ್ರಿ, ಪ್ರತಿಪಕ್ಷ ನಾಯಕರು
ಎಲ್ಲ ಅವ್ರಿಗೆ
ಮಾಡ್ಬೇಕಾಗುತ್ತೆ.
ಮಾತಾಡಿದಾರೆ,
ಬೇಕಾದಾಗೆಲ್ಲ ಪಾಸ್
ಇಲ್ಲಿ
ಸುನೀಲ್ ಅವರು
ಮಾಡ್ಕೊಂಡು
ನಿಮ್ಮ ಜೊತೆಗೆ
ಮಾತಾಡಿದ್ದಾರೆ,
ಹೋಗಿಲ್ವಾ?
ಸಹಕಾರ ಮಾಡ್ಬೇಕಾಗುತ್ತೆ.
ನಾನ್ ಮಾತಾಡ್ತೇನೆ. ಆಯ್ತು ಆಯ್ತು
ಅವರು ಪೊಲಿಟಿಕಲಿ ಮಾಡ್ಲಿ, ಆದ್ರೆ ತಮ್ಮ ಸ್ಥಾನದಿಂದ ತಾವು ನಮ್ಮ ರಕ್ಷಣೆಗೆ ಬರ್ಬೇಕು.
ಆಯ್ತು, ಈಗ ತಾವು ಹೇಳಿದ್ರಲ್ಲ. ಈಗ ಒಂದು ರಾಜೇಗೌಡರು ಕೂತ್ಕೊಳ್ಳಿ, ರಾಜೇಗೌಡ ಚರ್ಚೆ ಬೇಡ, ಕೂತ್ಕೊಳ್ಳಿ. ನಿನ್ನೆಲ್ಲಿದ್ರಿ ಚರ್ಚೆ ಮಾಡುವಾಗ? ಬಿಲ್ಲಲ್ಲಿ ಒಬ್ರು ಇಲ್ಲ. ಯಾಕೆ ನಿನ್ನ ಪ್ರಕಾಶ ಮಾತಾಡ್ಲಿಲ್ಲ? ನೀವು ಯಾರು ಇಲ್ಲ. ತಮ್ಮ ಕೂತ್ಕೊಳ್ಳಿ.
ಆಯ್ತು, ನೀವು ಆಗಿದ್ದಕ್ಕೆ ನಮ್ದೇನು ಇದಲ್ಲ. ಆದ್ರೆ ಚರ್ಚೆ ನಡೆದು ಅಧಿವೇಶನ ನಡಿಬೇಕೇ ವಿನ ಒಂದೇ ರೂಟಲ್ಲಿ ನಡೆಯೋದು ಸರಿಯಲ್ಲ.
ಇಲ್ಲ, ಒಂದೇ ರೂಟ್ ಇಲ್ಲಲ್ಲ.
ನೀವು ಅದನ್ನ ನೀವೇ ಅದನ್ನ ನಿಯಂತ್ರಣ ತರಬೇಕಾದವರು.
ಈಗ ನೋಡಿ, ಬಿಲ್ ಪಾಸ್ ಆಗೋದು ನಮ್ಮ ಜವಾಬ್ದಾರಿ ಮಾತ್ರ ಅಲ್ಲ, ಅದು ನಿಮ್ಮ ಜವಾಬ್ದಾರಿ ಇದೆ, ಎಲ್ಲರ ಜವಾಬ್ದಾರಿ ಕೂಡ ಇದೆ.
ಸರಿ ಸರ್, ನಾವು ಬಿಲ್ ಪಾಸ್ ಮಾಡ್ಕೊಡಲ್ಲ ಅಂತ ಎಲ್ಲಿ ಹೇಳಿದೀವಿ?
ಇಡೀ ಈ ಬಿಲ್ ನಮಗೂ ಅಲ್ಲ, ನಿಮ್ಗೂ ಅಲ್ಲ, ರಾಜ್ಯದ ಜನತೆಗೆ ಬೇಕಾಗಿ ಮಾಡುವಂತ ಬಿಲ್.
ಒಂದ್ ನಿಮಿಷ ಅದೇ ಅಧ್ಯಕ್ಷರೇ, ಈಗ ತಾವು
ಅದಕ್ಕೆ ನಾವೆಲ್ಲ
ನಮಗೆಲ್ಲ ಏನೇನು ಆಯ್ತು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದೀರಾ, ನಾನು ಯಾವ ಕಾರಣಕ್ಕೋಸ್ಕರ ನಾನು ಸಭೆ ನಡೆಸ್ತೆ ಅನ್ನೋದು. ಆದರೆ ನಮ್ಮ ಮುಂದೆ ಯಕ್ಷ ಪ್ರಶ್ನೆಯಾಗಿ ಉಳಿಯುವಂಥದ್ದು, ಸ್ಪೀಕರ್ ಅವ್ರ ಸ್ಥಾನದಲ್ಲಿ ಇದ್ದು ತಾವು ಏನ್ ಮಾತು ಕೊಡ್ತೀರೋ ಅದು sixty percent guarantee, eighty percent guarantee, ninety nine ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅಂತ ಇದ್ರೆ ಮಾತ್ರ ಆ ಸ್ಥಾನಕ್ಕೆ ಗೌರವ. ನಾವು ಕೂಡ ಅದೇ ರೀತಿ ನಡ್ಕೊಂತೀರಿ. ಈಗ ನೀವು ಒಂದ್ಸರಿ ಮಾತು ತಪ್ಪು ಆದ್ರೆ ಮುಂದೆ ಇದನ್ನ ರಿಪೀಟ್ ಆಗ್ಬಾರ್ದು ಅನ್ನೋದು.
ಈಗ
ಈ ತರ ರಿಪೀಟ್ ಆದ್ರೆ ನಮ್ಗೆ ಏನ್ ಭಾವನೆ ಬರ್ತಾರೆ, ನಾವು ಅವಾಗ ಎರಡೆರಡು ಸರಿ ಬಂದು ನಿಮ್ಮ ಹತ್ರ ಕೇಳ್ಬೇಕಾಗ್ತದೆ, ಸರ್ ಗ್ಯಾರಂಟಿನಾ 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 ಕೇಳ್ಬೇಕಾಗ್ತದೆ.
ನನ್ಗೆ ಅರ್ಥ ಆಯ್ತು.
ಆ ತರ ಆಗ್ಬಾರ್ದು ಅನ್ನೋದು ಅಷ್ಟೇ.
ಇಲ್ಲ, ಪ್ರತಿಪಕ್ಷ
ಆದಾಗ್ಲೂ ಕೂಡ ಎರಡೇ ದಿನಕ್ಕೆ ಧರಣಿ ಮಾಡಿದಾಗ ಎಲ್ಲ ಬಿಲ್ಲನ್ನು ಪಾಸ್ ಮಾಡ್ಕೊಟ್ಟಿದ್ರಿ ನೀವು ಬೆಂಗಳೂರಿನಲ್ಲಿ. ಇಲ್ಲ ಹಂಗೆ ಮಾಡ್ತೀರಿ ಅಂತಂದ್ರೆ ವಿರೋಧ ಪಕ್ಷ ಇಲ್ದಲೆ ಅಜೆಂಡನ್ ಸಂಪೂರ್ಣ ಮಾಡ್ಕೋತೀವಿ ಅಂತ ನಿಮ್ಮ ಮನಸ್ಸಲ್ಲಿದ್ರೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ ಅದಕ್ಕೆ.
ನೋಡಿ,
ಇಲ್ಲ, ಬಸನಗೌಡರು ಇದ್ರಲ್ಲ, ಬಸನಗೌಡರು ಇದ್ರಲ್ಲ ಸರ್.
ನಮಗೆ ಮೀಟಿಂಗ್ ನಮಗೆ ಮೀಟಿಂಗ್ ನೋಟಿಸ್ ಕಳಿಸ್ಬೇಡಿ, ನಮಗೆ
ಇನ್ನೊಂದಂದ್ರೆ.
ಆಯ್ತು, ಯಾರು ಒಬ್ರು ಮಾತಾಡಿ.
ಅಜೆಂಡಾನ ಕಳಿಸ್ಬೇಡಿ, ಮೀಟಿಂಗ್ ನೋಟಿಸ್ ಕಳಿಸ್ಬೇಡಿ.